ತಮ್ಮ ಬಾಗಿಲೊಳಗೆ ನಿಂತಾನ, ಅಣ್ಣ ನನಗೆ ಕರ್ಯಾಕ ಬಂದಾನ. ನಾ ಹೋದೆ, ನಡ್ಕೊಂಡು ಹೋಗಿ ಅಣ್ಣನ ಮನ್ಯಾಗ ಕುತ್ಕೊಂಡು ಪಾದ ಪೂಜೆ ಆಯಿತು, ಸನ್ಮಾನ ಆಯಿತು. ನಾನಂದೆ, ಬಹುಶಃ ತಮ್ಮ ಯಾಕೋ ಬರಲಿಲ್ಲ, ತಮ್ಮನ ಮನೆಗೂ ಹೋಗ್ಬೇಕಾಗಿತ್ತು ಅಂತ ನಾನು ಅನ್ಕೊಂಡೆ ಮನಸ್ಸಿನೊಳಗೆ. ತಮ್ಮ ಕರೀಲೇ ಇಲ್ರಿ. ಇನ್ನೇನು ಹೊಸ್ತಿಲ ದಾಟಿ ಬಂದ್ವಿ. ತಮ್ಮ ಹೊಸ್ತಿಲೊಳಗೆ ನಿಂತೆ ಅವನ ಮನೆಯಲ್ಲಿ ನಿಂತು ನೋಡಾಕತ್ತಿದ್ದ. ಮತ್ತೆ ನಡ್ಕೊಂತ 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 ಕಾರ್ ತನ ಬಂದೆ. ಬಂದಿದ ಮೇಲೆ ಅವಾಗ ತಮ್ಮ ಓಡ್ತಾ ಓಡ್ತಾ ಕಾರಿನ ಸಮೀಪ ಬಂದ್ರಿ. ಕಾರಿನ ಸಮೀಪ ಬಂದ, ಯಪ್ಪ ನಮ್ಮ ಮನೆಗೆ ಇಟ್ಟು ಪಾದ ಪೂಜೆಗೆ ಬರ್ರಿ ಅಂದವ. ಅಲ್ಲೋ ಮುನ್ನೂರು ಮೀಟರ್ ನಡ್ಕೊಂಡು ಬಂದೀನಿ, ಅಲ್ಲೇ ಆಜು ಬಾಜುನೇ ಐತೆ ನನ್ನ ಮನೆ. ನಿಮ್ಮ ಅಣ್ಣನ ಮನೆಗೆ ಬಂದು ಯಪ್ಪ ನಮ್ಮ ಮನೆಗೆ ಇಟ್ಟು ಬರ್ರಿ ಅಂದ್ರೆ ನಾ ಬರ್ತಿದ್ದಲ್ಲ. ಈಗ ನಾ ಕಾರ್ ತನ ಬಂದೀನಿ, ಮತ್ತೆ ನಾ ನಿನ್ನ ಮನೆಗೆ ಬರ್ಬೇಕಂದ್ರೆ ಮೊದಲೇ ಕಡವ್ ಹಾಕೊಂಡು ಬಂದಿರ್ತೀವಿ, ಆಯಾಸ ಆಗ್ತದಲ್ಲ ಅಂತ ನಾ ಅಂದೆ. ಅವಾಗ ತಮ್ಮ ಭಾಳ ಸುಂದರವಾಗಿರುವಂಥ ಮಾತು ಹೇಳ್ತಾನ, ಅಪ್ಪೋರೇ ನೀವು ಬಂದಿದ್ದು ಗೊತ್ತದ, ನಮ್ಮ ಅಣ್ಣ ನಿಮಗೆ ಕರ್ಕೊಂಡು ಬಂದಿದ್ದು ಗೊತ್ತದ, ನಮ್ಮ ಅಣ್ಣ ನಿಮಗೆ ಪಾದ ಪೂಜೆ ಮಾಡಿದ ಗೊತ್ತದ, ನಮ್ಮ ಅಣ್ಣ ನಿಮಗೆ ಸನ್ಮಾನ ಮಾಡಿದ್ದು ಕೂಡ ನೋಡೀನ್ರಿ. ಆದ್ರೆ ನಾ ಯಾಕೆ ಕರ್ದಿಲ್ಲ ನಿಮಗ ಅಂದ್ರೆ, ನಮ್ಮ ಅಣ್ಣ ಕಾಂಗ್ರೆಸ್ ಇದನ್ರಿ, ನಾ ಬಿ ಜೆ ಪಿ ಇದೀನಿ ಅಂದವ. ನೋಡ್ರಿ ಎಲ್ಲ ಬಂದದ ಅಣ್ಣ ತಮ್ಮಂದಿರ ಮಧ್ಯೆ ರಾಜಕೀಯ ಏನ್ರಿ. ಧರ್ಮ ಅಂದ್ರೆ ಕೂಡಿಸುವಂತ ಕೆಲಸ ಮಾಡ್ತದೆ. ನಾವು ಕೂಡಿಸುವಂತ ಕೆಲಸ ನಾವು ಮಾಡಾಕತ್ತೀವಿ, ಆದ್ರೆ ಕೆಡಿಸುವಂಥದ್ದು ರಾಜಕೀಯ ಮಾಡ್ತಾ ಬರ್ತಾ ಇದೆ. ಹೀಗಾಗಿ ರಾಜಕೀಯ ಬಂದಾಗ ರಾಜಕೀಯ ನೀವು ಮಾಡ್ರಿ, ಆದರೆ ರಾಜಕೀಯ ಮುಗೀತು ಅಂದರೆ ಧರ್ಮದಲ್ಲಿ ನೀವೆಲ್ಲ ಕೆಲಸವನ್ನು ಮಾಡುವಂಥ ಕಾರ್ಯವನ್ನು ತಾವೆಲ್ಲರೂ ಕೂಡ ಮಾಡಬೇಕು. ಅದಕ್ಕೆ ಧರ್ಮೋ ರಕ್ಷಿತಿ ರಕ್ಷಿತಾ ಅಂತ ಹೇಳಿದರೆ, ಧರ್ಮವನ್ನು ಯಾರು ರಕ್ಷಣೆ ಮಾಡ್ತಾರ ಅವರಿಗೆ ಭಗವಂತ ಯಾವತ್ತೂ ಕೂಡ ರಕ್ಷಣೆ ಮಾಡ್ತಾನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಇಂಥ ಒಂದು ಸುಂದರವಾಗಿರುವಂಥ ಕಾರ್ಯಕ್ರಮದಲ್ಲಿ ಬಹುಶಃ ನಮ್ಮ ಕಾಂತಸ್ವಾಮಿಯವರು ಅಪ್ಪರೇ ಮಠಕ್ಕೆ ಬರ್ತೀನಿ ರೀ, ಕಾರ್ಡ್ ಕೊಡ್ತೀನಿ.